ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಜಗಜ್ಯೋತಿ ಬಸವೇಶ್ವರವರ 892ನೇ ಬಸವ ಜಯಂತಿಯನ್ನು ಈ ವರ್ಷ ಅದ್ಧೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ನಗರದ NGO ಬಡಾವಣೆ ಜೌರಿ ಕಾಲನಿಯಲ್ಲಿರ್ತಕ್ಕಂಥ ಬಸವ ಮಂಟಪದಲ್ಲಿ ಈ ವರ್ಷವನ್ನು ಬಸವ ಜಯಂತಿ ಅರ್ಥಪೂರ್ಣವಾಗಿ ಆಚರಿಸಲು ನಿರ್ಧರಿಸಲಾಗಿದೆ. 5 ದಿನಗಳ ಕಾಲ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪ್ರವಚನವನ್ನು ಭಾಲ್ಕಿ ಶ್ರೀ ಮಠದಿಂದ
ಮಹಾಲಿಂಗ ಸ್ವಾಮಿ
ಮಹಾಲಿಂಗ ಸ್ವಾಮಿಗಳು ಬರ್ತಾ ಇದ್ದಾರೆ. 5 ದಿನಗಳ ಕಾಲ ಪ್ರವಚನ ಇರುತ್ತೆ ಮತ್ತು ಅದೇ ರೀತಿ 5 ದಿನಗಳ ಕಾಲ ಪೂರ್ಣ ಪ್ರಸಾದ, ಬಂದವರಿಗೆ ಪ್ರಸಾದ ಇರುತ್ತೆ. ಈ ಕಾರ್ಯಕ್ರಮ ನಾವು ಸುಮಾರು 25 ವರ್ಷಗಳಿಂದ ನಡ್ಸ್ಕೊತ ಬಂದಿದ್ದೀವಿ. 25-26 ವರ್ಷಗಳ ಮೇಲೇ ಆಯಿತು. ಪ್ರಾರಂಭದ ಹಂತದಲ್ಲಿ ಕೇವಲ 50-60 ಜನಗಳಿಂದ ಪ್ರಾರಂಭವಾದಂಥ ಬಸವಜಯಂತಿ ಕಾರ್ಯಕ್ರಮ ಆ ಮಾಕಲ್ ಲೇಔಟ್ನಲ್ಲಿ ಇವತ್ತು ಸಾವಿರಾರು ಜನ ಬಂದು ಬಸವಜಯಂತಿ ಉತ್ಸವದಲ್ಲಿ ಪಾಲ್ಗೊಳ್ಳುವ ಸ್ಥಿತಿಯಲ್ಲಿದೆ. ಇವತ್ತು ನಾವು ಈಗ ಬಸವಶಕೆ ಪ್ರಾರಂಭವಾಗಿದೆ ಅಂತ ಅನ್ಕೋಬೋದು. ನಾವು ಸುಮಾರು ವರ್ಷಗಳಿಂದ ನಾವು ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಬಂದಿರೋದರಿಂದ ಎಲ್ಲ ಕಡೆಯಿಂದ ಬಸವ ಬಳಗ ಹರಿದು ಬರ್ತಾ ಇದೆ. ಕಲಬುರಗಿಯಲ್ಲಿ ಅದ್ಧೂರಿಯಾಗಿ ಯಾವುದಾದ್ರೂ ಬಸವಜಯಂತಿ ಉತ್ಸವ ಕಾರ್ಯಕ್ರಮ ನಡೀತದೆ ಅಂದರೆ ಅದು ಕಲಬುರಗಿಯ ಮಾಕಲ್ ಲೇಔಟ್ನ ಜೌರಿ ಕಾಲನಿ ಇರ್ತಕ್ಕಂಥ ಮಾಕಲ್ ಲೇಔಟ್ನಲ್ಲಿ ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದಾಗಿದೆ.
ಯಾರ್ಯಾರು ಬರ್ತಾ ಇದ್ದಾರೆ ಸರ್ ಮುಖ್ಯ ಅತಿಥಿಗಳು?
ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಪ್ರವಚನಕ್ಕಾಗಿ ಪೂಜ್ಯ ಮಹಾಲಿಂಗ ಮಹಾಸ್ವಾಮಿಗಳು ಭಾಲ್ಕಿ ಸಂಸ್ಥಾನ ಮಠದಿಂದ ಬರ್ತಿದ್ದಾರೆ. ಆಮೇಲೆ
ಉದ್ಘಾಟಕರು ಬಸವರಾಜ್ ದನ್ನೂರು,
ಬಸವರಾಜ್ ದಣ್ಣೂರವ್ರು ಬರ್ತಾರೆ, ಉದ್ಘಾಟಕರು ಅಲ್ಲಂಪ್ರಭು ಅವರು ಪಾಟೀಲ್ ಬರ್ತಾರೆ.
ಅಲ್ಲಮಪ್ರಭು ಪಾಟೀಲ್ ಅವರು,
ಆಮೇಲೆ ರಕ್ತದಾನ ಶಿಬಿರವನ್ನು ಉದ್ಘಾಟನೆಗಾಗಿ ನಮ್ಮ CS Patil ಅವರು ಬರ್ತಾರೆ.
ದತ್ತಗೌಡರು, ಡಾಕ್ಟರ್ CS Patil.
ಅದೇ ರೀತಿ ದತ್ತಾತ್ರೇಯ ಪಾಟೀಲ್ ರೇವೂರವರು ಬರ್ತಿದ್ದಾರೆ. ಹೀಗಾಗಿ ನಗರದ ಅತಿ ಗಣ್ಯ ವ್ಯಕ್ತಿಗಳು ಕೂಡ ಅವತ್ತಿನ ದಿವಸ ನಮ್ಮ ಕಾರ್ಯಕ್ರಮದಲ್ಲಿ 5 ದಿನಗಳ ಕಾಲ ಭಾಗವಹಿಸಲಿದ್ದಾರೆ.
ಏನು ತಾರೀಕಿನಿಂದ ಏನು ತಾರೀಕು ತನಕ ಅದ ಸರ್ ಕಾರ್ಯಕ್ರಮ?
ಈ ಕಾರ್ಯಕ್ರಮ 25ನೇ ತಾರೀಕಿನಿಂದ 30 ತಾರೀಕು ತನಕ ನಡೀತದೆ.
25.
ನಮ್ಮ ಹೆಸರು?
ನಾನು ಪರಮೇಶ್ವರ ಶೆಟ್ಕರ್ ಅಂತೇಳಿ ಉತ್ಸವ ಸಮಿತಿಯ ಅಧ್ಯಕ್ಷ.